ಎಲ್ಲ ಆಗಿತ್ತು. ನಾವೆಲ್ಲ ಚೆನ್ನಾಗೇ ಇದು ಮಾಡ್ತಾಯಿದ್ದೋ. ಬಟ್ ಅವರನ್ನು ಕೂಡ ಇನಿಷಿಯಲಿ ನಾವು ಕೇಳಿದಾಗ ಅವ್ರು ನಮಗೆ ಪೇಮೆಂಟ್ ಕೊಡಲಿಲ್ಲ. ಆಮೇಲೆ ನಮ್ಮದೇ ಆದಂಥ ಓನ್ ಡ್ರೋನ್ನ ಮಾಡಬೇಕು ಅಂದರೆ ಇದಕ್ಕೆ ಟೈಮ್ ತಗೊಳುತ್ತೆ ಅಂತೆಲ್ಲ ಹೇಳ್ದು ಅವ್ರು ತುಂಬ ಅರ್ಜೆಂಟ್ ಮಾಡಿದ್ರು. ಅರ್ಜೆಂಟ್ ಮಾಡಿದ್ದಕ್ಕೆ ನಾವೇನು ಮಾಡ್ದೋ ಅಂತಂದರೆ ಕೆಲವು ಅಸೆಂಬಲ್ ಪಾರ್ಟ್ಸ್ಗಳನ್ನೆಲ್ಲ ನಾವು ಅವ್ರಿಗೆ ಕೊಟ್ಟ ಹೊರ್ತು, ಅರ್ಥ ಆಯ್ತಾ, ಡ್ರೋನ್ ಅಂತ ನಮ್ಗೆ ಇನ್ನೂ ಲೈಸೆನ್ಸ್ ಕೂಡ ಬಂದಿಲ್ಲ ಡ್ರೋನ್ದು ನಮ್ಮದು ಎಕ್ಸ್ಕ್ಲೂಸಿವ್ ಆಗಿ ನಾವು ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ. Drone Pratap ಸರು ಅದಕ್ಕೆ ಅಂತ ಒಂದು ಒಳ್ಳೆ ಇನೋವೇಷನ್ನ ಮಾಡ್ತಾ ಇದ್ದಾರೆ, ಒಂದು ಹೊಸ ಥರ ಡ್ರೋನ್ನ ತರಬೇಕು ಅಂತ ಅಂದ್ಬಿಟ್ಟು. ಬಟ್ ಇವಾಗ ಏನಾಯಿತು ಅಂತ ಹೇಳಿದ್ರೆ ತುಂಬ ಬೇಡಿಕೆ ಬಂದಿದ್ರಿಂದ Drone Pratap Drone Pratap ಅಂತ ಹೇಳ್ತೀರಾ, ಏನಾದರೂ ಮಾಡಿ ತೋರಿಸಿ ಅಂತ ಹೇಳಿದಾಗ ನಾವೇನು ಮಾಡ್ದೋ ಅಂತಂದ್ರೆ ಅಸೆಂಬಲ್ ಪಾರ್ಟ್ ಇರುವಂಥ ಡ್ರೋನ್ಗಳನ್ನೇ ನಾವು ಕೆಲವು ಕಡೆ ಎಲ್ಲ ಸ್ಪ್ರೇ ಮಾಡೋದಾಗ್ಬೋದು, ಅಥವಾ ಈ KM ದೊಡ್ಡಿಯಿಂದ ನಮಗೆ ಒಂದು ಆರ್ಡ್ರ್ ಬಂದಿತ್ತು, ಏನು ಇದಕ್ಕೆ ಕಬ್ಬಿಗೆಲ್ಲದಕ್ಕೂ ಸ್ಪ್ರೇ ಮಾಡಬೇಕು ಅಂತ ಅಂದ್ಬಿಟ್ಟು ಅವಾಗೆಲ್ಲ ನಾವು ಸ್ಪ್ರೇ ಮಾಡಿಕೊಟ್ಟು ಸುಮಾರು ಒಂದಷ್ಟು. ಅಂಥ ಸಂದರ್ಭದಲ್ಲಿ ಅವನ ಜೊತೆ ಆಗಿತ್ತು, ಯಾರೋ ಸಾರಂಗ್ ಜೊತೆಗೆ ನಮ್ಮದು ಅವ್ರದ್ದು ಅಗ್ರಿಮೆಂಟ್ ಆಗಿತ್ತು, ಕೊಲಾಬ್ರೇಷನ್ ಆಗಿತ್ತು. Because ಅವನು ಒಂದು ಕಂಪ್ನಿನ ರನ್ ಮಾಡ್ತಾ ಇದ್ದಾನೆ ಪುಣೆನಲ್ಲಿ. ಅದೇನಪ್ಪ ಅಂತಂದರೆ ರೈತರಿಗೆ ಅನುಕೂಲ ಆಗಬೇಕು ಅಂತ ಅಂದ್ಬಿಟ್ಟು ಅವನು ರೈತರಿಗೆ ಡ್ರೋನ್ ಮುಖಾಂತರ ಸ್ಪ್ರೇ ಮಾಡೋದಕ್ಕೆ ಅಂತ ಮಾಡ್ತಾ ಇದ್ದಾನೆ. ಸೊ ಅವ್ರದ್ದು ನಮ್ಮದು ಎಲ್ಲ ಕೊಲಾಬ್ರೇಷನ್ ಆಗಿತ್ತು. ಅವ್ರು ನಮಗೆ ಪೇಮೆಂಟ್ ಕೊಡೋದು ತುಂಬ ಡಿಲೇ ಮಾಡಿದ್ರು. ಡಿಲೇ ಮಾಡೋದು ಅಷ್ಟೇ ಅಲ್ಲದೆ ಅವ್ರು ಯಾವ ಥರ ಮಾಡಿದ್ರು ಅಂತಂದ್ರೆ ಒಂದು ಬ್ಯಾಂಕಿಗೆ ಹೋಗ್ಬಿಟ್ಟು ಬ್ಯಾಂಕ್ ಹತ್ರ ನಾನು ನಿಮ್ಮ ಹೆಸ್ರು ಹೇಳ್ತೀನಿ, ನಿಮ್ಮ ಹೆಸ್ರು ಹೇಳ್ಬಿಟ್ಟು ನಾನು ಇದು ತೊಗೊಳ್ತೀನಿ, ಅಮೌಂಟ್ ತೊಗೊಳ್ತೀನಿ, ಅದರಲ್ಲಿ ನನಗೆ ವಾಪಸ್ ಕೊಡಿ, ಹಾಗೆ ಹೀಗೆ ಅಂತ ಏನೇನೋ ಇದು ಮಾಡಿದ್ರು. ನಾವು ಯಾವುದಕ್ಕೂ ಒಪ್ಪಿರಲಿಲ್ಲ ನಾವು ಅದಕ್ಕೆ. ಬಟ್ ಅವ್ರು ಕೊಡೋ ದುಡ್ಡನ್ನ ಡಿಲೇ ಮಾಡಿಬಿಟ್ಟು ಪಾರ್ಟ್ಸ್ನ ಬಂದಿರೋದನ್ನ ಅಸೆಂಬಲ್ ಪಾರ್ಟ್ಸ್ನ ಅವ್ರು ತಗೊಂಡು ಇವಾಗ ನಮ್ಮೇಲೇ ಆರೋಪ ಮಾಡ್ತಾ ಇದ್ದಾರೆ ಏನಂತ, ವರ್ಕ್ ಮಾಡ್ತಾ ಇಲ್ಲ ಇದು ಅಂತ. ನಾನು ಇಲ್ಲಿ ಬಂದಿದ್ದ ಉದ್ದೇಶ ಏನಂದರೆ, ನಿಮ್ಮ ಹತ್ರ ನಾನು ಮಾತಾಡಿದ ಉದ್ದೇಶ ಏನಂತ ಹೇಳಿದ್ರೆ, ಎರಡು ವಿಚಾರ ಅವ್ರು ಕ್ಲಿಯರಾಗಿ ಇಟ್ಕೋಬೇಕು. ಈಗ Bigg Boss ಹತ್ರ ಬರ್ತಾ ಇದೆ, ಇನ್ನೇನು ಫೈನಲ್ಸ್ ಹತ್ರ ಬರ್ತಾ ಇದೆ. ನಾನು ಇಲ್ಲೇ ಇದ್ದೀನಿ, ಈವನ್ ಅವ್ರ ಜೊತೆ ನಾನು ಮಾತಾಡಿದ್ದೀನಿ, ನನ್ನ ಹತ್ರ ಕಾಲ್ ರೆಕಾರ್ಡ್ಸ್ ಎಲ್ಲ ಇದೆ ನನ್ನ ಹತ್ರ. ಸುಮಾರು ತಿಂಗಳಿಂದ ಮಾತಾಡ್ಕೊ ಬರ್ತಾ ಇದ್ದು, ಅವತ್ತೆಲ್ಲ ಮಾತಾಡದೇ ಇರುವಂಥವ್ರು ಇವತ್ತು ಯಾಕೆ ಮಾತಾಡ್ತಾ ಇದ್ದಾರೆ? ಈಗ Drone Pratap ಅವ್ರ ಮೇಲೆ ಒಂದು ಅಲಿಗೇಷನ್ ಮಾಡಬೇಕು, ಅವ್ರು ವಿನ್ನರ್ ಆಗ್ತಾರಲ್ಲ ಅಂತ ಅಂದ್ಬಿಟ್ಟು ಯಾರೋ ಇದನ್ನು ಪಿತೂರಿ ಊದಿ ಈ ಥರ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾನು ಅದನ್ನು ಹೇಳೋಕ್ಕೋಸ್ಕರ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ.
ಎಸ್ ಸರ್, ಈಗ ಇದು ಯಾವಾಗ ಆಗಿರುವಂಥ ಬೆಳವಣಿಗೆ? ಸೊ ನೀವು ಕೂಡ ಒಬ್ಬ ಕಂಪ್ನಿಯ ಡೈರೆಕ್ಟರ್ ಅಂದಾಗ ಸೊ ಆಗ್ತಾ ಇರುವಂಥ ಬೆಳವಣಿಗೆಗಳು ಎಲ್ಲವೂ ಕೂಡ ನಿಮ್ಮ ಗಮನಕ್ಕಿರುತ್ತೆ ಅಲ್ವಾ? ಸೊ ಈ ಬೆಳವಣಿಗೆ ಬಗ್ಗೆ ನಿಮಗೆ ಮಾಹಿತಿ ಇತ್ತಾ? ಮತ್ತು ಅವರು ಈಗ ಯಾಕೆ ಆರೋಪ ಮಾಡಿದರು? ಸೊ ಅವರಿಗೆ ಒಂದಿಷ್ಟು ಹಣ ಬರಬೇಕು, 35 ಲಕ್ಷದಷ್ಟು ಹಣ ಬರಬೇಕು ಅನ್ನುವಂಥ ಆರೋಪವನ್ನು ಮಾಡ್ತಾ ಇರುವಂಥದ್ದು ಅದೆಲ್ಲವೂ ಸರಿನಾ? ಮನೇಲೇ ಕೂತು Drone Pratap ಅವ್ರು ಮಾತನಾಡಿರ್ತಕ್ಕಂಥ ವಿಡಿಯೋ ಕೂಡ ಅವ್ರು ಹರಿಬಿಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಮನೇಲೆಲ್ಲ ಅಲ್ಲಿ ಮಾತಾಡಿದ್ದು ಅದು ಪುಣೆಗೆ ಹೋಗ್ಬಿಟ್ಟು ಅವ್ರದ್ದು ಕೊಲಾಬ್ರೇಷನ್ ಆಗಿತ್ತು. ಅವ್ರು ಇನ್ಸ್ಟಾಗ್ರಾಮಲ್ಲೇ ಅವರು ಅದನ್ನು ಮಾಡಿದರು, ಅದು ಲಾಸ್ಟ್ ಇಯರ್ ಪೋಸ್ಟ್ ಮಾಡಿದ್ದು. ಸೊ ನಮ್ಮದು ಮತ್ತು ಅವ್ರ ಕಂಪ್ನಿದು ಎರಡೂ ಕೂಡ ಕೊಲಾಬ್ರೇಷನ್ ಆಗಿದೆ, ಇಲ್ಲ ಅಂತ ನಾವು ಹೇಳಲ್ಲ. ಬಟ್ ಕೊಲಾಬ್ರೇಷನ್ ಆದಮೇಲೆ ನಮ್ಮ ಜೊತೆ ಟಚ್ಚಲ್ಲೇ ಇದ್ರು ಅವರು. ಆ್ಯಕ್ಚುಲಿ ಅವ್ರು ಮಾಡಿದ್ದೆಲ್ಲ ತುಂಬ ತಪ್ಪಿದೆ, ಅದನ್ನು ನಾನು ಮಾಧ್ಯಮದ ಮುಂದೆ ಹೇಳ್ಕೊಳ್ಳೋಕೆ ಹೋಗಲ್ಲ. ನಾನು ಅದನ್ನು ಅವ್ರಿಗೂ ಹೇಳಿದೆ, ಇವಾಗ ಫೋನ್ ಮಾಡಿದ್ದೆ ಸ್ವಲ್ಪ ಹೊತ್ತು ಮುಂಚೆ, ಅಲ್ಲ ಸರ್ ನಾನು ಮೊನ್ನೆನೇ ಮಾತಾಡಿದ್ದೀನಿ, Prathap ಸರ್ ಬಂದಿದ್ದ ತಕ್ಷಣವೇ ಅದ್ರ ಬಗ್ಗೆ ಕೂತ್ಕೊಂಡು ಮಾತಾಡೋಣ, ಎಷ್ಟು ಡ್ರೋನ್ ಕೊಡ್ಬೇಕು ಅದನ್ನು ಕೊಡ್ತೀವಿ ಅಂತ ಅಂದ್ಬಿಟ್ಟು.